ಅಂಕೋಲಾ ಅಲಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಇಂಡಿಯನ್ ಗ್ಯಾಸ್ ಗೋಡೌನ್ ಬಳಿ ಬೆಂಕಿ ಕಾಣಿಸಿಕೊಂಡು ಹತ್ತಿರದ ನಿವಾಸಿಗಳು ಕೆಲಕಾಲ ಆತಂಕಗೊಳ್ಳುವಂತೆ ಮಾಡಿತ್ತು. ಗೋಡೌನ್ ಹೊರ ಆವರಣದಲ್ಲಿ ಬಂಜರು ಭೂಮಿ ಇದ್ದು ಅಲ್ಲಿರುವ ಒಣ ಕಟ್ಟಿಗೆ ಮತ್ತು ಗಿಡಗಂಟಿಗಳಿಗೆ ಯಾವುದೋ ಕಾರಣದಿಂದ ಬೆಂಕಿ ಹೊತ್ತಿಕೊಂಡಿದೆ. ಒಣಹವೆ ಮತ್ತು ಗಾಳಿಯಿಂದ ಬೆಂಕಿಯ ಜ್ವಾಲೆ ಗ್ಯಾಸ್ ಗೋಡೌನ್ ಬಳಿಯೂ ಹಬ್ಬಿದೆ. ಅದೃಷ್ಟವಶಾತ್ ಹಗಲಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದರಿಂದ ಅಲ್ಲಿನ ಸಾರ್ವಜನಿಕರು ಹರಸಾಹಸ ಪಟ್ಟು ಬೆಂಕಿ ಆರಿಸಿ ಇನ್ನಷ್ಟು ಹರಡೋದನ್ನ ತಪ್ಪಿಸಿದ್ದಾರೆ. ಬೆಂಕಿ ಅನಾಹುತದಿಂದ ಇಲ್ಲಿನ ನಿವಾಸಿಗಳು ತೀವ್ರ ಆತಂಕಗೊಂಡಿದ್ದಾರೆ. ಬರ್ಗಿಯಲ್ಲಿ ನಡೆದ ಗ್ಯಾಸ್ ದುರಂತದ ಕರಾಳ ದಿನ ಇನ್ನೂ ಜನರ ಮನಸ್ಸಿನಲ್ಲಿ ಹಾಗೆಯೇ ಇರುವಾಗ ಅಲಗೇರಿಯ ಅಗ್ನಿ ಅವಘಡ ಜನರ ನಿದ್ದೆಗೆಡಿಸಲಿದೆ. ಜನವಸತಿ ಪ್ರದೇಶದಲ್ಲಿ ಗ್ಯಾಸ್ ಗೋಡೌನ್ ಬೇಡವೆಂದು ಇಲ್ಲಿನ ನಿವಾಸಿಗಳು ಆಗ್ರಹಿಸುತ್ತಲೇ ಬಂದಿದ್ದಾರೆ. ಆದರೆ ಇಲ್ಲಿನ ಗ್ರಾಮ ಪಂಚಾಯತ್ ಆಗಲಿ ಗ್ಯಾಸ್ ವಿತರಕರಾಗಲಿ ತಲೆ ಕೆಡಿಸಿಕೊಂಡಿಲ್ಲ. ಪ್ರತಿದಿನ ಆತಂಕದಲ್ಲೇ ದಿನ ಕಳೆಯುತ್ತಿದ್ದೇವೆ ಎನ್ನುತ್ತಾರೆ ಇಲ್ಲಿನ ಜನ. ಅಲ್ಲದೆ ಅನ್ಲೋಡಿಂಗ್ ಮಾಡುವಾಗ ವಾಹನದ ಮೇಲಿಂದ ಸಿಲಿಂಡರ್ಗಳನ್ನ ಬಿಸಾಡುತ್ತಾರೆ. ಇದು ಕೂಡ ಜನರಲ್ಲಿ ಆತಂಕ ಮತ್ತು ಕಿರಿಕಿರಿ ಉಂಟು ಮಾಡುತ್ತಿದೆ ಎನ್ನುತ್ತಾರೆ. ಸ್ಥಳಕ್ಕೆ ಪಿಎಸ್ಐ ಕಾಂಬಳೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ಘಟನೆಯಿಂದ ಎಚ್ಚೆತ್ತುಕೊಂಡ ಅಲಗೇರಿಯ ನಿವಾಸಿಗಳು ಗ್ಯಾಸ್ ಗೋಡೌನ್ ಸ್ಥಳಾಂತರಿಸುವಂತೆ ಮನವಿ ಸಲ್ಲಿಸಲಿದ್ದಾರೆ. ಮನವಿಗೆ ಸ್ಪಂದಿಸದಿದ್ರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿಯೂ ಎಚ್ಚರಿಸಿದ್ದಾರೆ. ಎಲ್ಲೆಡೆ ಜನರ ಜಾತ್ರೆ. ಇದರ ನಡುವೆ ಸಾಗುವ ವಿಚಿತ್ರ ವೇಷಧಾರಿಗಳು, ಹಲವು ವಿವಿಧ ಸಂದೇಶ ಹೊತ್ತು ತೆರಳುವವರು, ಪೌರಾಣಿಕ ಕಥನ, ಪುಣ್ಯಕ್ಷೇತ್ರದ ನೈಜ ಸಮಸ್ಯೆಗಳ ಅನಾವರಣ, ಸಮಾಜದ ಅಂಕುಡೊಂಕಿನ ಪ್ರದರ್ಶನ, ಹೀಗೆ ಮನರಂಜನೆಯ ರಸದೌತಣದ ಜೊತೆ ಪ್ರಸ್ತುತ ಸ್ಥಿತಿಗತಿಗಳ ಚಿತ್ರಣ ಇದು. ಗೋಕರ್ಣ ರಥಬೀದಿಯಲ್ಲಿ ಕಂಡ ದೃಶ್ಯ ಇದನ್ನ ನಾಡಿನ ಖ್ಯಾತ ಸಾಹಿತಿ ಜಯಂತ್ ಕಾಯ್ಕಿಣಿ ವೀಕ್ಷಿಸಿದರು. ಬಿಜ್ಜೂರು ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಹಬ್ಬದ ನಾಲ್ಕನೇ ದಿನ ಜಾಗರಣ ಎಂದೇ ಕರೆಯಲ್ಪಡುವ ಹಗರಣ ನಡೆಯಿತು. ಗೋಕರ್ಣ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅನ್ಯ ಭಾಷೆ ಸಿಬ್ಬಂದಿ ನೇಮಕದಿಂದ ಗ್ರಾಹಕರಿಗೆ ಭಾಷಾ ಸಮಸ್ಯೆಯಿಂದ ಆಗುವ ತೊಂದರೆ, ಅಲ್ಲಿನ ಕೆಲಸ ಕಾರ್ಯಗಳಿಗೆ ಬಡ ಜನರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ನೀಡಿದ ಪ್ರದರ್ಶನ ಜನರನ್ನ ಆಕರ್ಷಿಸಿತು. ದೇಶ ಕಾಯುವ ಸೈನಿಕ ಗಡಿಯಲ್ಲಿ ಜೀವದ ಹಂಗು ತೊರೆದು ರಾಷ್ಟ್ರ ರಕ್ಷಣೆಯಲ್ಲಿ ನಿಂತಿದ್ರೆ, ಉಳುಮೆ ಮಾಡುವ ಅನ್ನದಾತ ಹೊಲದಲ್ಲಿ ಬೆವರು ಸುರಿಸುತ್ತಾ ದುಡಿಯುತ್ತಿದ್ದ. ಇಬ್ಬರೂ ದೇಶಕ್ಕೆ ತಮ್ಮ ಕಾರ್ಯ ಮಾಡುತ್ತಿದ್ರೆ ಆಳುವವರು ಭ್ರಷ್ಟಾಚಾರದಲ್ಲಿ ತೊಡಗುವ ದೃಶ್ಯ ಇಂದಿನ ರಾಜಕೀಯದ ನೈಜ ಸ್ಥಿತಿ ಬಿಂಬಿಸಿತು. ಇನ್ನು ಪ್ರವಾಸಿ ತಾಣದಲ್ಲಿ ದಿನದಿಂದ ದಿನಕ್ಕೆ ಹೊರ ಊರಿನವರು ಬಂದು ಅಂಗಡಿ ತೆರೆದು ತೆರೆಮರೆಯಲ್ಲಿ ನಡೆಸುತ್ತಾರೆ ಎನ್ನಲಾದ ಮಾದಕ ಪದಾರ್ಥಗಳ ವಹಿವಾಟಿನ ಕುರಿತು ವ್ಯಾಪಾರಿಗಳ ದೃಶ್ಯ, ಹದಿಮೂರು ಅಂಗಡಿಗಿಂತಲೂ ಹೆಚ್ಚಿನ ಎತ್ತರದಲ್ಲಿ ನಿಂತ ನರಭಕ್ಷಕ ಪಕ್ಷಿ, ಐಎನ್ಎಸ್ ವಿಕ್ರಮಾದಿತ್ಯ ಹಡಗು, ಪುಟ್ಟ ಮಕ್ಕಳು ತೊಟ್ಟಿಲಲ್ಲಿ ರಾಧಾಕೃಷ್ಣ ವೇಷಧಾರಿಗಳು, ರಾಮನನ್ನ ಎತ್ತಿ ಹಿಡಿದ ಆಂಜನೇಯ, ಹೀಗೆ ವಿವಿಧ ಪೌರಾಣಿಕ ದೃಶ್ಯಗಳು ಎಲ್ಲರ ಗಮನ ಸೆಳೆಯಿತು. ತಂಬಾಕು ಸೇವಿಸಬೇಡಿ, ಮಾದಕ ಪದಾರ್ಥಗಳ ಬಳಕೆಯಿಂದ ದೂರವಿರಿ ಎಂಬ ಸಂದೇಶ ಹೊತ್ತ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವ ಓರ್ವ ರೋಗಿ ಅತ್ತಿತ್ತ ಓಡಾಡುತ್ತಾ ಜನರಿಗೆ ಜಾಗೃತಿ ಮೂಡಿಸುತ್ತಿರುವ ದೃಶ್ಯ ವಿಶೇಷ ಗಮನ ಸೆಳೆಯಿತು. ಹಾಲಕ್ಕಿ ಒಕ್ಕಲಿಗರ ಪರಿಶ್ರಮದಿಂದ ಜನರಿಗೆ ಸಂದೇಶ ನೀಡುವ ಈ ರೂಪಕಗಳಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಗೋಕರ್ಣ ಸಾಮಾಜಿಕ ಮಾಹಿತಿ ಹಕ್ಕು ಕಾರ್ಯಕರ್ತರಾದ ಸಂತೋಷ್ ಅಡಿ, ಶ್ರೀರಾಮ್ ಸೂರೆ ಒಟ್ಟು ಐದು ಬಹುಮಾನ ನೀಡಿದ್ರು. ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಅನ್ಯ ಭಾಷೆಯ ಸಿಬ್ಬಂದಿಯಿಂದ ಗ್ರಾಮೀಣ ಭಾಗದ ಗ್ರಾಹಕರಿಗೆ ಆಗುತ್ತಿರುವ ತೊಂದರೆಯ ಬಗ್ಗೆ ಬಿಂಬಿಸುವ ರೂಪಕಕ್ಕೆ ಮೊದಲ ಬಹುಮಾನ, ನಮ್ಮ ದೇಶದ ರಕ್ಷಕರು ಸೈನಿಕರು, ನಮ್ಮ ಉಸಿರು ಅನ್ನದಾತರು, ಲಾಭ ಪಡೆಯುವವರು ಆಳುವವರು ಎಂಬ ರಾಜಕೀಯದ ನೈಜ ಚಿತ್ರಣದ ರೂಪಕಕ್ಕೆ ಎರಡನೇ ಬಹುಮಾನ, ನರಭಕ್ಷಕ ಪಕ್ಷಿಗೆ ಮೂರನೇ ಬಹುಮಾನ, ಹೆಸರಿಗೊಂದು ವ್ಯಾಪಾರದ ಅಂಗಡಿ ಹಾಕಿಕೊಂಡು ಮಾದಕ ವಸ್ತುಗಳ ಪದಾರ್ಥಗಳ ಮಾರಾಟ ನಡೆಸುತ್ತಾರೆ ಎಂಬ ಚಿತ್ರಣ ಬಿಂಬಿಸುವುದಕ್ಕೆ ನಾಲ್ಕನೇ ಬಹುಮಾನ, ಸ್ವತಃ ಮಾರಕ ಕಾಯಿಲೆಯಿಂದ ಬಳಲುತ್ತಿರುವ ರೋಗಿ ತಂಬಾಕು ಸೇವನೆ, ಧೂಮಪಾನ ಮಾಡದಂತೆ ಜಾಗೃತಿ ಮೂಡಿಸುವ ಸಂದೇಶ ಹೊತ್ತು ಸಾಗುವ ಚಿತ್ರಣಕ್ಕೆ ಪ್ರೋತ್ಸಾಹಕ ಬಹುಮಾನ ನೀಡಲಾಯಿತು. ವಿಜಯ ವಿನಾಯಕ ಯುವಕ ಸಂಘದ ಉಪಾಧ್ಯಕ್ಷ ವೆಂಕಟದಾಸ್ ಕಾಮತ್, ನಿವೃತ್ತ ಶಿಕ್ಷಕ ಪ್ರಕಾಶ್ ಅಡ್ವೇಕರ್, ಕಲಾವಿದ ರವಿ ಗುನ್ಗಾ, ಹರೀಶ್ ಗೌಡ, ಪತ್ರಕರ್ತ ವಿನಾಯಕ್ ಶಾಸ್ತ್ರಿ ಬಹುಮಾನ ವಿತರಿಸಿದರು. ಖ್ಯಾತ ಸಾಹಿತಿ ಜಯಂತ್ ಕಾಯ್ಕಿಣಿ ಈ ವಿಶಿಷ್ಟ ಚಿತ್ರಣ ರೂಪಕಗಳನ್ನು ವೀಕ್ಷಿಸಿದರು. Karavali Munjavu digital news, Vinayak Shastri, Gokarna. ಮರಳುಗಾಡಿನ ಹಡಗು ಎಂದೇ ಪ್ರಖ್ಯಾತಗೊಂಡ ಒಂಟೆ ಇದೀಗ ಶಿರಸಿ ನಗರಕ್ಕೆ ಆಗಮಿಸಿದ್ದು ಇಲ್ಲಿನ ಸಾರ್ವಜನಿಕರಿಗೆ ಆಕರ್ಷಣೆಯ ಕೇಂದ್ರವಾಗಿದೆ. ಹಲವು ಒಂಟೆಗಳನ್ನ ತೆಗೆದುಕೊಂಡು ಬಂದ ರಾಜಸ್ಥಾನಿಗಳು ನಗರದಲ್ಲಿ ಒಂಟೆ ಸವಾರಿ ಮಾಡಿಸುತ್ತಿದ್ದಾರೆ. ಕಿಂಚಿತ್ ಹಣ ಪಡೆದು ಶಿರ್ಸಿಗರಿಗೆ ಒಂಟೆ ಸವಾರಿಯ ಮೋಜನ್ನ ಉಣಿಸುತ್ತಿದ್ದಾರೆ. ನಗರಕ್ಕೆ ಸುಮಾರು ಹದಿನೈದಕ್ಕೂ ಹೆಚ್ಚು ಒಂಟೆಗಳು ತಮ್ಮ ಮಾಲೀಕರ ಜೊತೆ ನಗರದ ಮಾರಿಗುಡಿ ಬಳಿ ಬಿಡಾರ ಹೂಡಿದ್ದು ಇಲ್ಲಿನ ಜನತೆಗೆ ಹಾಗೂ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಒಂಟೆ ಸವಾರಿಯ ಖುಷಿ ಉಣಬಡಿಸುತ್ತಿದ್ದಾರೆ. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.